ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಒಂದು ಸಿಂಪಲ್ ಆಗಿ ಥಂಬ್ನೇಲ್ ಕ್ರಿಯೇಟ್ ಮಾಡೋದು ಹೇಗೆ ಹೇಳ್ಕೊಡ್ತೀನಿ. ಥಂಬ್ನೇಲ್ ಕ್ರಿಯೇಟ್ ಮಾಡೋದು ಅಂದರೆ ತುಂಬ ಜನರಿಗೆ ಇದೊಂದು ದೊಡ್ಡ ಟಾಸ್ಕ್ ಆದಂಗೆ ಆಗಿಬಿಟ್ಟಿದೆ ಸ್ನೇಹಿತರೆ. ಸೊ ಹಾಗಾಗಿ ಇದನ್ನು ಜಾಸ್ತಿ ದೊಡ್ಡ ಟಾಸ್ಕ್ ಅಂತ ಅನ್ಕೋಬೇಡಿ, ಸಿಂಪಲ್ ಆಗಿ ಅರ್ಥ ಮಾಡ್ಕೊಂಡ್ಬಿಡಿ. ಥಂಬ್ನೇಲ್ ಮಾಡೋದು ತುಂಬ ಈಸಿ ಇದೆ. ನೀವು ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ, ಅದಕ್ಕಾಗಿ ಈ ರೀತಿ ಆಗ್ತಿದೆ. ಸೊ ಈಸಿಯಾಗಿ ಇದನ್ನು ತೊಗೊಂಡ್ಬಿಡಿ. ಆಮೇಲೆ ನೋಡಿ, ಥಂಬ್ನೇಲ್ ಒಂದು ಯಾವುದೇ ವಿಷಯ ನಾವು ಕಲಿಬೇಕು ಅಂದರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಯಾವುದಕ್ಕೂ ಥಂಬ್ನೇಲ್ ಒಂದು ವಿಡಿಯೋಗೆ ಹಾಕಬೇಕು ಅಂದರೆ ಒಂದೇ ಮಾಡಬೇಡಿ, ಒಂದು 2-3 ಥಂಬ್ನೇಲ್ ಮಾಡೋಕ್ಕೆ ಟ್ರೈ ಮಾಡಿ. ಅದರಲ್ಲಿ ಯಾವುದು ಬೆಸ್ಟ್ ಅನಿಸುತ್ತೋ ಅದನ್ನು ನೀವು ನಿಮ್ಮ ಚಾನಲ್ ಮೇಲೆ ಹಾಕಿರೋ ವಿಡಿಯೋಗೆ ಸೆಟ್ ಮಾಡಲಿಕ್ಕೆ ಟ್ರೈ ಮಾಡಿ. ಇನ್ನು ಥಂಬ್ನೇಲ್ ಏನು ಅಂತ ಕೆಲವರಿಗೆ ಗೊತ್ತಿಲ್ಲ. ನೋಡಿ, ನೀವು ಯೂಟ್ಯೂಬ್ ಓಪನ್ ಮಾಡ್ತೀರಾ, ಯೂಟ್ಯೂಬ್ ಓಪನ್ ಮಾಡಿದ ಮೇಲೆ ಫೀಡಲ್ಲಿ ಫಸ್ಟ್ ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಅಲ್ಲಿ ಕೆಲವೊಂದಿಷ್ಟು ವೀಡಿಯೋಸ್ ಎಲ್ಲ ತೋರಿಸ್ತಾ ಇರುತ್ತೆ. ಅದು ವೀಡಿಯೋಸ್ ಎಲ್ಲ ಅದ್ರ ಮೇಲೆ ಹಾಕಿರೋ ಥಂಬ್ನೇಲ್ಸ್ ಎಲ್ಲ ನಿಮ್ಗೆ ಕಾಣುತ್ತೆ. ನೀವು ಕ್ಲಿಕ್ ಮಾಡಿದ ಮೇಲೆ ಒಳಗೆ ಏನಿದೆ ಅದು ನಿಮ್ಗೆ ಕಾಣುತ್ತೆ, ವಿಡಿಯೋದಲ್ಲಿ ಏನಿದೆ ಅನ್ನೋದು. ಸೊ ಅಲ್ಲಿವರೆಗೂ ಅದು ಗೊತ್ತಾಗಲ್ಲ. ಸೊ ಅದು ಗೊತ್ತಾಗಬೇಕು ಅಂದರೆ ನಾವು ಥಂಬ್ನೇಲ್ ಹಾಕಬೇಕು. ಥಂಬ್ನೇಲ್ ಬಗ್ಗೆ ನೀವು ಇನ್ನೊಂದು ಸ್ವಲ್ಪ ಯೂಟ್ಯೂಬ್ ಮೇಲೆ ಸರ್ಚ್ ಮಾಡಿದರೆ ನಿಮ್ಗೆ ಮಾಹಿತಿ ಸಿಗುತ್ತೆ. ಬಟ್ ಇವತ್ತು ನಾನು ಒಂದು ಸ್ವಲ್ಪ ಕ್ರಿಯೇಟ್ ಮಾಡೋದು ಹೇಗೆ ಒಂದು ಸ್ವಲ್ಪ ಹೇಳ್ಕೊಡ್ತೀನಿ, ಬನ್ನಿ. ಸೊ ಇದಕ್ಕಾಗಿ ನಿಮ್ಮ ಹತ್ರ ಒಂದು PixelLab ಅನ್ನೋ ಅಪ್ಲಿಕೇಶನ್ ಇರಬೇಕು ಸ್ನೇಹಿತರೆ. ಇಲ್ಲಿ ನೋಡಿ, ನಾನು ಆಲ್ರೆಡಿ ಇಲ್ಲಿ PixelLab application download ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೀವು ಕೂಡ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿ ಇಟ್ಕೊಂಡ್ಬಿಡಿ. ಅದಾದಮೇಲೆ ಜಸ್ಟ್ ಒಂದು ಕ್ಲಿಕ್ ಮಾಡಿ ಇದು ಓಪನ್ ಆಗುತ್ತೆ. ಓಪನ್ ಆದರೆ ಈ ರೀತಿ ಬೈ ಡಿಫಾಲ್ಟ್ ನಿಮಗೆ ಒಂದು ಈ ರೀತಿ ಸಿಗುತ್ತೆ. ಸ್ಕ್ವೇರ್ ಇಮೇಜ್ ಇರುತ್ತೆ, ಬೈ ಡಿಫಾಲ್ಟ್ ಇರುತ್ತೆ. ಇದು ಅಪ್ಲಿಕೇಶನ್ದು ಮೇನ್ ಬೈ ಡಿಫಾಲ್ಟ್ ಇರುವಂಥ ಪೇಜ್. ಸೊ ಇಲ್ಲಿ ನ್ಯೂ ಟೆಕ್ಸ್ಟ್ ಅಂತ ಕಾಣ್ತಿದೆ. ಈ ನ್ಯೂ ಟೆಕ್ಸ್ಟನ್ನು ಮೊದಲು ನಾವು ಡಿಲೀಟ್ ಮಾಡಬೇಕು. ಅದಕ್ಕಾಗಿ ನಾವೇನು ಮಾಡಬೇಕು, ಇಲ್ಲಿ ಡಿಲೀಟ್ ಆಪ್ಷನ್ ಇಲ್ಲಿ ಇದೆ, ಇದನ್ನು ನಾವು ಡಿಲೀಟ್ ಮಾಡ್ಕೋಬೋದು. ಇನ್ನು ಎ ಅಂತ ಇಲ್ಲಿ ಇದೆ ನೋಡಿ, ಈ ಎ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಡಿಲೀಟ್ ಆಪ್ಷನ್ ತೋರಿಸುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇದು ಈ ಟೆಕ್ಸ್ಟ್ ಏನಿದೆ ಡಿಲೀಟ್ ಆಗಿಬಿಡುತ್ತೆ. ಓಕೆ, ಸೊ ಇಲ್ಲಿ ನಾನು ಡಿಲೀಟ್ ಮಾಡಿದೆ. ಈಗ ಇದು ಸ್ಕ್ವೇರ್ ಆಗಿದೆ ಇಮೇಜ್. ಈ ಇಮೇಜ್ ಇದೆ ನೋಡಿ, ಈ ಇಮೇಜ್ ಏನಿದೆ ಇದು ಸ್ಕ್ವೇರ್ ಇದೆ ಸ್ನೇಹಿತರೆ. ಸೊ ಈ ಇಮೇಜ್ ರೆಸೊಲ್ಯೂಷನ್ ನಮ್ಮದು ಯೂಟ್ಯೂಬ್ದು ಏನಿದೆ ನೋಡಿ, ಯೂಟ್ಯೂಬ್ ರೆಸೊಲ್ಯೂಷನ್ ಬೇರೆದಿರುತ್ತೆ. ಅದನ್ನು ನಾವು ಇಲ್ಲಿ ಸೆಟ್ ಮಾಡ್ಕೋಬೇಕು ಫಸ್ಟ್. ಅದಕ್ಕಾಗಿ ನಾವೇನು ಮಾಡಬೇಕು, ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಮೇಜ್ ಸೈಜ್ ನಾವು ಚೇಂಜ್ ಮಾಡಬೇಕು. ಇಮೇಜ್ ಸೈಜಲ್ಲಿ ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಮೇಜ್ ಸೈಜ್ ಅಂತ ಬರುತ್ತೆ. ಈ ಇಮೇಜ್ ಸೈಜ್ ಮೇಲೆ ನಾವು ಕ್ಲಿಕ್ ಮಾಡಿ ಇಲ್ಲಿ ಕಸ್ಟಮ್ ಅಂತ ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ YouTube Thumbnail ಅಂತ ಬರುತ್ತೆ, ಇದನ್ನು ಕ್ಲಿಕ್ ಮಾಡಿ. ಸೊ ಇದು ಒಂದು ಸ್ವಲ್ಪ ರೆಸೊಲ್ಯೂಷನ್ ಕಮ್ಮಿ ಇರುತ್ತೆ. ನಾವೇನು ಮಾಡಬೇಕು, ಇಲ್ಲಿ ಸ್ವಲ್ಪ ಚೇಂಜ್ ಮಾಡಿ 1920 ಸಾರಿ ಇಲ್ಲೊಂದು ಸ್ವಲ್ಪ ನಾನು ಇಂಗ್ಲೀಷ್ ಮಾಡ್ತೀನಿ. 1920 ಆ್ಯಂಡ್ ಇಲ್ಲಿ 1080 ನೀವು ಸೆಟ್ ಮಾಡ್ಕೋಬೇಕು, 1080. ಸೊ ಇದನ್ನು ಸೆಟ್ ಮಾಡಿ ಓಕೆ ಮಾಡಿ. ಈ ರೀತಿ ಓಕೆ ಮಾಡಿದ ಮೇಲೆ ಇದು ಸೆಟ್ ಆಗಿಬಿಡುತ್ತೆ. ಸೊ ಫಸ್ಟ್ ಆಫ್ ಆಲ್ ಈ ಏನು ಇಮೇಜ್ ಬಂದಿದೆ ಸೈಜು, ಈ ಸೈಜ್ ರೆಸೊಲ್ಯೂಷನು, ಇದನ್ನು ಕಲರ್ಸ್ ನಾವು ಚೇಂಜ್ ಮಾಡೋದು ನೋಡೋಣ. ಕಲರ್ ಚೇಂಜ್ ಮಾಡಲಿಕ್ಕೆ ಇಲ್ಲಿ 1, 2, 3, 4ನೇ ಆಪ್ಷನ್ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ 4ನೇ ಆಪ್ಷನ್ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕಲರ್ ಅಂತ ಇದೆ, ಬಕೆಟ್ ಕಾಣ್ತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಸೊ ಕಲರ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಬೇಕು ಅಂದರೆ ಇದರಲ್ಲಿ ಸಿಂಗಲ್ ಕಲರ್ ಮಾಡ್ಕೋಬೋದು, ಇಲ್ಲ ಮಲ್ಟಿಪಲ್ ಗ್ರೇಡಿಯಂಟ್ ಕಲರ್ ಕೂಡ ಮಾಡ್ಕೋಬೋದು. ಇಲ್ಲಿ ನೋಡಿ ಸಿಂಗಲ್ ಕಲರ್. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಿಂಗಲ್ ಕಲರ್ ಆಗಿಬಿಡುತ್ತೆ. ಬ್ಲ್ಯಾಕ್ ಮಾಡಿದೆ, ವೈಟ್ ಮಾಡಿದೆ, ರೆಡ್ ಮಾಡಿದೆ. ಇಲ್ಲಿ ಕೊಟ್ಟಿರುವಂಥ ಕಲರ್ ತೊಗೊಂಡು ಮಾಡ್ಕೋಬೋದು. ಇಲ್ಲ ಅಂದರೆ ಈ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನೀವು ಯಾವ ಕಲರ್ ಬೇಕಾಗುತ್ತೆ ಅದನ್ನು ಸೆಟ್ ಮಾಡಿಕೊಂಡು ಕೂಡ ಇಲ್ಲಿ ನೋಡಿ ಇದು ಬ್ಲೂ ಬಂತು. ಇದನ್ನು ಓಕೆ ಮಾಡಿದರೆ ಇಲ್ಲಿ ಬ್ಲೂ ಬಂದ್ಬಿಡುತ್ತೆ. ಈ ಪ್ಲಸ್ ಐಕನ್ ಮೇಲೆ ನೀವು ಕ್ಲಿಕ್ ಮಾಡಿ ಕಲರನ್ನು ಚೇಂಜ್ ಮಾಡ್ಕೋಬೇಕು. ಬೇಕಾದ ಕಲರ್ ನೀವು ಚೇಂಜ್ ಮಾಡ್ಕೊಳ್ಳಿ. ಸಿಂಗಲ್ ಕಲರ್ ಬಂತು. ಇನ್ನು ಇದರಲ್ಲಿ ಎರಡು ಕಲರ್ ಹಾಕಬೇಕು, ಎರಡು ಮೂರು ಕಲರ್ ನಾವು ಕಲರ್ ಸೇರಿಸಬೇಕು ಅಂದರೆ ಇಲ್ಲಿ ಗ್ರೇಡಿಯಂಟ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಬೈ ಡಿಫಾಲ್ಟ್ ಕೆಲವೊಂದಿಷ್ಟು ಕಲರ್ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿದರೆ ಇದು ಬಂತು, ಇದರ ಮೇಲೆ ಇದು ಕ್ಲಿಕ್ ಮಾಡಿದರೆ ಇದು ಬಂತು. ಈ ರೀತಿ ಸ್ಕ್ರಾಲ್ ಮಾಡಿದರೆ ತುಂಬ ಕಲರ್ಸ್ ಎಲ್ಲ ಇಲ್ಲಿ ಬರ್ತಾ ಇರುತ್ತೆ. ಸೊ ಇದರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿಕೊಂಡು ನಮ್ಮ ಕಲರ್ ಇಲ್ಲಿ ಇದೊಂದು ನಾನು ಸೆಲೆಕ್ಟ್ ಮಾಡ್ತೀನಿ. ಇದರಲ್ಲಿ ಕಲರ್ ಒಂದು ಸ್ವಲ್ಪ ಚೇಂಜಸ್ ಬೇಕಾಗಿದೆ ಅಂದರೆ ಈ ಪ್ಲಸ್ ಐಕನ್ ಮೇಲೆ ನಾವು ಮತ್ತೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಈ ಎರಡು ಪಾಯಿಂಟ್ ಮೇಲೆ ಇಲ್ಲಿ ಮೇಲೆ ಒಂದು ವೈಟ್ ಕಲರ್ ಇದೆ, ಕೆಳಗಡೆ ಈ ಪಿಂಕ್ ಕಲರ್ ಕಾಣ್ತಿದೆ. ಸೊ ಪಿಂಕ್ ಕಲರ್ ಮೇಲೆ ಇಲ್ಲಿ ಸೆಲೆಕ್ಟ್ ಆಗಿದೆ ಪಿಂಕ್ ಕಲರ್. ಇಲ್ಲಿ ನೋಡಿ, ಇಲ್ಲಿ ಇದ್ರ ಮೇಲೆ ಟಚ್ ಮಾಡಿ, ಇಲ್ಲಿ ಬಕೆಟ್ ಇದೆ, ಇಲ್ಲಿ ಬಕೆಟ್ ಮೇಲೆ ಕ್ಲಿಕ್ ಮಾಡೋಣ. ಬಕೆಟ್ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ನಾವಿಲ್ಲೇನು ಮಾಡ್ತೀವಿ, ಕಲರನ್ನು ಚೇಂಜ್ ಮಾಡ್ಕೊಳ್ಳೋಣ. ಯಾವ ಕಲರ್ ಬೇಕು ಆ ಕಲರನ್ನು ಈ ರೀತಿ ನಿಮ್ಗೆ ಏನು ಬೇಕು ಆ ರೀತಿ ಸೆಟ್ ಮಾಡ್ಕೋಬೇಕು. ಓಕೆ ಮಾಡಿ, ಈ ರೀತಿ ಬಂತು ಕಲರು. ಸೊ ಇದರಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ಬೇರೆ ಕಲರ್ ಅಂತ ಹಾಕಬೇಕು ಅಂದರೆ ಇಲ್ಲಿ ಈ ಸೈಡ್ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ, ಈ ಸೈಡ್ ಕ್ಲಿಕ್ ಮಾಡಬೇಕು. ಯಾವ ಸೈಡ್ ನಿಮ್ಮ ಕಲರ್ ಚೇಂಜ್ ಮಾಡಬೇಕು ಅನಿಸುತ್ತೆ ಆ ಸೈಡ್ ನೀವು ಕ್ಲಿಕ್ ಮಾಡಿ, ಬಕೆಟ್ ಮೇಲೆ ಕ್ಲಿಕ್ ಮಾಡಿ ಆ ಕಲರನ್ನು ಇಲ್ಲಿ ಸೆಟ್ ಮಾಡ್ಕೋಬೋದು. ನಿಮ್ಗೆ ಯಾವ ಕಲರ್ ಬೇಕು ಆ ರೀತಿ ಸೆಟ್ ಮಾಡಿಕೊಂಡು ಓಕೆ ಮಾಡಿ. ಸೊ ಈ ರೀತಿ ಬರುತ್ತೆ, ಓಕೆ ಮಾಡಿ. ಹೌದಾ, ಈ ರೀತಿ ಬಂತು. ನೀವು ಇನ್ನೂ ಸ್ವಲ್ಪ ಡಾರ್ಕ್ ಬೇಕು ಅಂದರೆ ಯಾವ ಕಡೆ ಡಾರ್ಕ್ ಬೇಕು ಅದನ್ನು ಕ್ಲಿಕ್ ಮಾಡಿ. ಒಂದು ಸ್ವಲ್ಪ ಡಾರ್ಕ್ ಬೇಕು ಅಂದರೆ ಡಾರ್ಕ್ ಸೈಡ್, ಈ ಸೈಡ್ ಸರಿಸಿದ್ರೆ ಡಾರ್ಕ್ ಆಗಿಬಿಡುತ್ತೆ. ಓಕೆ, ಇದನ್ನು ನಾವು ಕ್ಲಿಕ್ ಮಾಡಿ ಒಂದು ಸ್ವಲ್ಪ ಡಾರ್ಕ್ ಅಂತ ಬಂತು.
ಈಗ ನೋಡಿ, ಈ ಕಲರ್ ಮೇಲೆ ಇದೆ, ಈ ಕಲರ್ ಕೆಳಗಡೆ ಇದೆ. ಸೊ ಇದು ಚೇಂಜ್ ಆಗಬೇಕು ಅಂದರೆ ನಾವೇನು ಮಾಡಬೇಕು, ಇದನ್ನು ಈ ಕಡೆ ಸರ್ಚ್ಕೊಂಡ್ಬಿಟ್ಟು ಇದನ್ನು ಈ ಕಡೆ ಸರ್ಚ್ಬಿಡಿ, ಈ ರೀತಿ ಕಲರ್ ಮೇಲೆ ಕೆಳಗೆ ಆಗ್ಬಿಡುತ್ತೆ. ಓಕೆ ಮಾಡೋಣ. ಓಕೆ ಆಯಿತಾ. ಇನ್ನು ಇದೇ ಈ colour black colour black shadow ಏನಿದೆ ಈ ಮೂಲೆಯಲ್ಲಿ ಬರಬೇಕು ಅಂದರೆ ಇದ್ರ ಮೇಲೇ ಕ್ಲಿಕ್ ಮಾಡಿ. ಓಕೆ, ಈ ಪಾಯಿಂಟನ್ನು ಈ ರೀತಿ ನೀವು ಡ್ರ್ಯಾಗ್ ಮಾಡಿದರೆ ಈ ರೀತಿ ನೋಡಿ ಮೂಲೆಯಲ್ಲಿ ಬರುತ್ತೆ. ಓಕೆ ನೋಡಿ, ಸ್ವಲ್ಪ ಕರೆಕ್ಟಾಗಿ ಇನ್ನೊಂದು ಸ್ವಲ್ಪ ನೀವು ಅಡ್ಜಸ್ಟ್ಮೆಂಟ್ ಮಾಡ್ತೀನಿ ಅಂದರೆ ಮಾಡಿಕೊಂಡು ಈ ರೀತಿ ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ನೋಡಿ ಈ ರೀತಿ ಅಡ್ಜಸ್ಟ್ ಮಾಡಿ. ಬೇಕು ಯಾವ ರೀತಿ ನಿಮ್ಗೆ ಬೇಕು ಆ ರೀತಿ ಕಲರನ್ನು ನೀವು ನೋಡಿಕೊಂಡು ನೋಡಿಕೊಂಡು ಸರಿಯಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ನೀವು ನೋಡಿ ಈ ಕಡೆ ಬೇಕು ಅಂದರೆ ಈ ಕಡೆನೂ ನೀವು ಸೆಟ್ ಮಾಡ್ಕೋಬೋದು. ಈ ರೀತಿ ಯಾವ ಕಡೆ ಬೇಕೋ ಆ ಕಡೆ ನೀವು ಇದನ್ನು ಸೆಟ್ ಮಾಡ್ಕೋಬೋದು. ಓಕೆ, ಇದಿಷ್ಟು ಮಾಡಿದ ಮೇಲೆ ಓಕೆ ಮಾಡಿ. ಇನ್ನು ಫಸ್ಟ್ ನಿಮ್ಗೆ ಏನಾದರೂ ನಿಮ್ಮ ಇಮೇಜ್ ಏನಾದರೂ ಹಾಕಬೇಕು ಅಂದರೆ, ಫಸ್ಟ್ ಇಮೇಜಸ್ ಏನಾದರೂ ಹಾಕಬೇಕು ಅಂದರೆ ಈ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಫ್ರಾಮ್ ಗ್ಯಾಲರಿ ಅಂತ ಇರುತ್ತೆ ಇಲ್ಲಿ, ಫ್ರಾಮ್ ಗ್ಯಾಲರಿ ಮೇಲ್ಗಡೆ ನೋಡಿ, ಇಲ್ಲಿ ಫ್ರಾಮ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿ. ನೀವು ನಿಮ್ಮ ಇದರಲ್ಲಿ ಏನಿದೆ ಸೇವ್ ಮಾಡಿರ್ತೀರಾ ನೀವು, ನಿಮ್ಮ ಮೊಬೈಲ್ ಗ್ಯಾಲರಿಯಲ್ಲಿರುತ್ತೆ ಅದು ಗ್ಯಾಲರಿ ಓಪನ್ ಆಯಿತು. ಇಲ್ಲಿ ಕಾಣ್ತಾ ಇಲ್ಲ ಅಂದರೆ ಇಲ್ಲಿಂದ ತೊಗೋಬೋದು ನೀವು. ಸೊ ನಾನಿಲ್ಲಿ ಒಂದು ಸ್ವಲ್ಪ ಇಲ್ಲಿ ಗ್ಯಾಲರಿಯಲ್ಲಿ ಕ್ಲಿಕ್ ಮಾಡಿಕೊಂಡು ಎಲ್ಲಿದೆ ನೋಡ್ತೀನಿ ನಾನು ಕೆಲವೊಂದಿಷ್ಟು ಇಮೇಜಸ್ ಪಿಕ್ಚರ್ಸ್ನಲ್ಲಿ. ಸೊ ಇಲ್ಲಿ ಯಾವುದೋ ಒಂದು ಇಮೇಜ್ ತೊಗೊಳ್ತೀನಿ ನಾನು, ಇದೇ ಅಂದ್ಕೊಳ್ಳಿ, ಇದನ್ನು ತೊಗೊಳ್ತೀನಿ. ಸೊ ಇದು ನಾನು ಸೆಟ್ ಮಾಡಬೇಕು ಇದರಲ್ಲಿ. ಸೊ ಸೆಟ್ ಮಾಡಬೇಕು ಅಂದರೆ ಈ ರೀತಿ ನಾವು ಡ್ರ್ಯಾಗ್ ಮಾಡಿದರೆ ದೊಡ್ಡದಾಗತ್ತೆ, ಚಿಕ್ಕದಾಗತ್ತೆ, ಈ ರೀತಿ ಮಾಡ್ಕೋಬೋದು. ಸೊ ಇದರಲ್ಲಿ ನೀವು ಯಾವ ರೀತಿ ಬೇಕೋ ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಸಿಂಗಲ್ ಇಮೇಜ್ ನಾನು ಇಲ್ಲಿ ತೊಗೊಂಡಿಲ್ಲ, ಸೊ ಅದು ಇಲ್ಲಿ ಬರ್ತಾ ಇಲ್ಲ. ಇಲ್ಲಿ ನೋಡಿ, ಕೆಲವೊಬ್ರು ಏನು ಮಾಡ್ತಾರೆ, ಈ ರೀತಿ ಒಂದು ಸ್ವಲ್ಪ 4 ಇಮೇಜ್ ಹಾಕಿ ಒಂದು ಥಂಬ್ನೇಲ್ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿರ್ತಾರೆ. ಸೊ ಅದಕ್ಕಾಗಿ ನಾನು 4 ಇಮೇಜ್ ಮಾಡ್ತೀನಿ. ಇದೇ ಒಂದಿದೆ, ಇನ್ನೊಂದು ಕಾಪಿ ಮಾಡಿಕೊಂಡು ಇಲ್ಲಿ ಇದನ್ನು ಕಾಪಿ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕಾಪಿ ಇದೆಯಲ್ಲ, ಈ ಸೆಕೆಂಡ್ ಆಪ್ಷನ್ ಮೇಲೆ, ಇಲ್ಲಿ ಥರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಈ ಆಪ್ಷನ್ ಬರುತ್ತೆ ಇಲ್ಲಿ. ಇಲ್ಲಿ ನೋಡಿ, ಎ ಪಕ್ಕ ಇರೋದನ್ನು ಇಲ್ಲಿ ಕ್ಲಿಕ್ ಮಾಡಿ, ಇದರ ಮೇಲೆ ಕಾಪಿ ಮೇಲೆ ಕ್ಲಿಕ್ ಮಾಡಿದರೆ ಒಂದು ನೆಕ್ಸ್ಟ್ ಒಂದು ಮತ್ತೊಂದು ಇಮೇಜ್ ಕ್ರಿಯೇಟ್ ಆಗುತ್ತೆ. ಸೊ ಈ ರೀತಿ ನಾವು ಈ ಸೈಜ್ ಏನಿದೆ ಈ ಸೈಜನ್ನು ನಾವು ರೀಸೈಜ್ ಮಾಡ್ಕೋಬೇಕು. ರಿಲೇಟಿವ್ ಸೈಜ್ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ, ಇದು ಸೆಲೆಕ್ಟ್ ಆಗಿದೆ. ಇದು ನಾನೇನು ಮಾಡ್ತೀನಿ, 50 ಮಾಡ್ತೀನಿ, 49 ಮಾಡ್ತೀನಿ, 49, ಸಾರಿ 49 49 ಮಾಡೋಣ. ಇಲ್ಲಿ ಇದು ಎನೇಬಲ್ಡ್ ಏನಿದೆ ನೋಡಿ, ಮೆನ್ಷನ್ ರೇಷಿಯೋ, ಇದನ್ನು ಆಫ್ ಮಾಡಿದರೆ ಒಂದು ಮಾತ್ರ ಇದು ಆಗುತ್ತೆ, ಒಂದು ಸೈಡ್ ಮಾತ್ರ ಇದು ಆಗುತ್ತೆ. ಇದನ್ನು ಎನೇಬಲ್ ಮಾಡಿದರೆ ಕರೆಕ್ಟಾಗಿ ಎರಡು ಸೈಡ್ ಅಡ್ಜಸ್ಟ್ ಆಗುತ್ತೆ. ನಾನಿಲ್ಲಿ ಒಂದೊಂದು ಮಾಡ್ತೀನಿ ನೋಡಿ. ಇಲ್ಲಿ 48 ನಾನು ಮಾಡ್ತೀನಿ, ಸಾರಿ 48, 47, 49 ಆಗ್ತಿದೆ. ಇಲ್ಲಿ 47 47 ಆಯಿತು, ಓಕೆ ಮಾಡ್ತೀನಿ. ಇದು ಕೂಡ ನಾನು ರಿಲೇಟಿವ್ ಸೈಜ್ ಮೇಲೆ ಕ್ಲಿಕ್ ಮಾಡಿ 47 47 ಮಾಡ್ತೀನಿ. ಓಕೆ, ಇದು ಕೂಡ 47 47 ಆಯಿತು. ಇನ್ನು ರಿಲೇಟಿವ್ ಪೊಸಿಷನ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ಈ ಬಟನನ್ನು ಕ್ಲಿಕ್ ಮಾಡ್ತೀನಿ. ಇದನ್ನು ಕ್ಲಿಕ್ ಮಾಡಿದರೆ ಇದು ಈ ಕಡೆ ಸರಿಯುತ್ತೆ. ಸೊ ಇಲ್ಲಿ ನೋಡಿ, ನಾನು ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇದು ಕೊನೆಯಲ್ಲಿ ಬಂದು ಇಲ್ಲಿ ಸೇರುತ್ತೆ. ಇನ್ನು ಇದು ಕ್ಲಿಕ್ ಮಾಡಿದರೆ ಮೇಲ್ಗಡೆ ಹೋಗುತ್ತೆ, ಮೇಲ್ ಟಚ್ ಆಗುತ್ತೆ. ಸೊ ಸೇಮ್ ಈ ಇಮೇಜನ್ನು ಕ್ಲಿಕ್ ಮಾಡಿ ರಿಲೇಟಿವ್ ಪೊಸಿಷನ್ ಮೇಲೆ ಕ್ಲಿಕ್ ಮಾಡಿ ಇದನ್ನು ಈ ರೀತಿ ಅಡ್ಜಸ್ಟ್ ಮಾಡಿ. ಒಂದು ಸ್ವಲ್ಪ ನೀವು ಈ 6 ಆಪ್ಷನ್ಸ್ ಏನಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ ನೀವು ಚೆಕ್ ಮಾಡ್ಕೋಬೋದು ಎಲ್ಲಿ ನಾವು ಪೊಸಿಷನ್ ಕೊಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಈ ರೀತಿ ಮಾಡಿಕೊಂಡು ನಾನೇನು ಮಾಡ್ತೀನಿ, ಓಕೆ ಮಾಡ್ತೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಸೈಡಲ್ಲಿ ಇಲ್ಲಿ ನೋಡಿ 6 ಪಿಕ್ಸೆಲ್ ಇದೆ, ಒಂದು ಸರಿ ಈ ಪೊಸಿಷನ್ ಮೇಲೆ ಕ್ಲಿಕ್ ಮಾಡಿ 1 2 1 2 ಈ ರೀತಿ ನಾನು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಆಮೇಲೆ ಇದು ಕೂಡ ನಾನು ಪೊಸಿಷನ್ 1 2 1 2 ಈ ರೀತಿ ಸೆಟ್ ಮಾಡ್ಕೊಳ್ತೀನಿ. ಓಕೆ, ಇದಿಷ್ಟು ಮಾಡಿ ಇದನ್ನು ಮೊದಲು ಲಾಕ್ ಮಾಡಿ. ಈಗ ಈ ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಈ ಲೇಯರ್ ಮೇಲೆ ಇಲ್ಲಾಂದರೆ ಈ ಇಮೇಜಸ್ ಏನಾಗುತ್ತೆ ಆ ಕಡೆ ಈ ಕಡೆ ಮೂವ್ ಆಗ್ಬೋದು. ಅದಕ್ಕೆ ಈ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಇದನ್ನು ಇಲ್ಲಿ ಲಾಕ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ ಲಾಕ್ ಮೇಲೆ ಕ್ಲಿಕ್ ಮಾಡಿದರೆ ಈ ಇಮೇಜಸ್ ಆ ಕಡೆ ಈ ಕಡೆ ಆಗಲ್ಲ. ಇಲ್ಲಿ ತೋರಿಸ್ತೀನಿ ನಿಮಗೆ. ಈ ಮತ್ತೆ ಇದರ ಮೇಲೆ ಲೇಯರ್ ಮೇಲೆ ಕ್ಲಿಕ್ ಮಾಡಿ. ಈಗ ಈ ಇಮೇಜ್ ಮೇಲೆ ನಾನು ಟಚ್ ಮಾಡಿ ಆ ಕಡೆ ಈ ಕಡೆ ಮಾಡಿದರೆ ಮೂವ್ ಆಗಲ್ಲ. ಸೊ ಇದು ಇಂಪಾರ್ಟೆಂಟ್ ಇರುತ್ತೆ, ಇದನ್ನು ನೀವು ಲಾಕ್ ಮಾಡ್ಕೊಂಡು ಬಿಡಬೇಕು. ಇನ್ನು ಇದಕ್ಕೇನಾದರೂ ನಾವು ಎಡಿಟ್ ಅದು ಮಾಡಬೇಕು ಅಂದರೆ ಮೊದಲು ಇದನ್ನು ಸೆಲೆಕ್ಟ್ ಮಾಡಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನಾನು ಇದಕ್ಕೊಂದು ಸ್ವಲ್ಪ ಸ್ಟ್ರೋಕ್ ಕೊಡ್ತೀನಿ ಇಲ್ಲಿ ಸ್ನೇಹಿತರೆ. ಸ್ಟ್ರೋಕು, ಇಲ್ಲಿ ಸ್ಟ್ರೋಕ್ ಅಂತ ಇದೆ ನೋಡಿ, ಒಂದು ವೈಟ್ ಲೈನ್ ನಾನು ಇದಕ್ಕೆ ಹಾಕ್ತೀನಿ. ಇಲ್ಲಿ ಆ ಸ್ಟ್ರೋಕ್ ಬಿಡ್ತಿದೆ 2.2, ಸೊ ಇದನ್ನು 4 ಮಾಡ್ತೀನಿ. ಓಕೆ, ಇಲ್ಲಿ ನೋಡಿ ಇದ್ರ ಮೇಲ್ಗಡೆ ಒಂದು ವೈಟ್ ಲೈನ್ ಬರ್ತಿದೆ, ಹೌದಾ? ಇದೇ ರೀತಿ ಇದಕ್ಕೂ ಒಂದು ಸ್ವಲ್ಪ ನಾವು ಅಡ್ಜಸ್ಟ್ ಮಾಡಬೇಕು. ಲಾಕ್ ಆಗಿದೆ ಅಂದರೆ ಯಾವುದಕ್ಕೂ ಕ್ಲಿಕ್ ಆಗಲ್ಲ. ಸೊ ಯಾವುದ್ರ ಮೇಲೆ ನಾವು ಮಾಡಬೇಕಾಗಿದೆ, ಇಲ್ಲಿ ಈ ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಈ ಲೇಯರ್ ಮೇಲೆ ಕ್ಲಿಕ್ ಮಾಡಿ ನಾವು ಇದನ್ನು ಆಫ್ ಮಾಡಿಕೊಂಡು ಇಲ್ಲಿ ಸ್ಟ್ರೋಕ್ ಮೇಲೆ ಬರಬೇಕು. ಸ್ಟ್ರೋಕ್ ಎಲ್ಲಿದೆ ಅಂದರೆ ಈ ಥರ್ಡ್ ಆಪ್ಷನ್ ಮೇಲೆ, ಸೆಂಟರ್ನಲ್ಲಿರೋ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ, ಒಂದು ಸ್ವಲ್ಪ ಸ್ಕ್ರಾಲ್ ಮಾಡಿದರೆ ಇಲ್ಲಿ ಸ್ಟ್ರೋಕ್ ಅಂತ ಇರುತ್ತೆ. ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಆನ್ ಮಾಡಬೇಕು. ಆನ್ ಮಾಡಿದರೆ ಬೈ ಡಿಫಾಲ್ಟ್ 2 ಬಂದಿರುತ್ತೆ. ಇಲ್ಲಿ ಏನು ಮಾಡಬೇಕು, ಒಂದು ಸ್ವಲ್ಪ ಸ್ಕ್ರಾಲ್ ಮಾಡಿ, ಇಲ್ಲಿ 1, 2, 4 ಸ್ಟ್ರೋಕ್ ನಾನು ಮಾಡಿದ್ದೀನಿ. ಎರಡು ಕೂಡ ಸೇಮ್ ಸ್ಟ್ರೋಕ್ ಕೊಟ್ಟೆ, ಓಕೆ ಮಾಡ್ತೀನಿ. ಸ್ಟ್ರೋಕ್ ಅಂದರೆ ಒಂದು ಲೈನ್, ಔಟರ್ ಲೈನ್ ಇದೆ, ಈ ಲೈನ್ ಒಂದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಇನ್ನು ಇದಿಷ್ಟು ಹಾಕಿದ ಮೇಲೆ ಇಲ್ಲಿ ಕೆಳಗಡೆ ಏನಾದರೂ ಬರೆಯೋದಿರತ್ತೆ. ಸೊ ಬರೆಯೋದಕ್ಕೆ ಇಲ್ಲಿ ಎ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಟೆಕ್ಸ್ಟ್ ಬಂದುಬಿಡುತ್ತೆ. ಇದನ್ನು ನಾವು ಇಲ್ಲಿ ನೋಡಿ, ಇಲ್ಲಿ ಬಂತು. ಸೊ ಈಗ ಇಲ್ಲಿ ಈ ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಎಡಿಟ್ ಮಾಡಲಿಕ್ಕೆ ಬರುತ್ತೆ. ಸೊ ಕನ್ನಡದಲ್ಲಿ ನಾವು ಟೈಪ್ ಮಾಡಬೇಕು. ನಾನು ಇಲ್ಲಿ ಕನ್ನಡ ಒಂದು ಸ್ವಲ್ಪ ಆನ್ ಮಾಡ್ಕೊಳ್ತೀನಿ. THUMBNAIL thumbnail create ಮಾಡೋದು, ಕ್ರಿಯೇಟ್ ಥಂಬ್ನೇಲ್ ಕ್ರಿಯೇಟ್ ಇಷ್ಟೇ ಇರಲಿ. ಸ್ವಲ್ಪ ನಾನು ಇಲ್ಲಿ ಲಾಕ್ ಮಾಡಿದ್ದೀನಿ, ಅದಕ್ಕೆ ಇಲ್ಲಿ ಕಾಣ್ತಾ ಇಲ್ಲ, ಟೆಕ್ಸ್ಟ್ ಬರೀಲಿಕ್ಕೆ ಆಗ್ತಾ ಇಲ್ಲ. ಸೊ ಥಂಬ್ನೇಲ್ ಕ್ರಿಯೇಟ್ ಓಕೆ ಮಾಡ್ತೀನಿ. ಓಕೆ ಮಾಡಿದ ಮೇಲೆ ಇಲ್ಲಿ ಬಂದುಬಿಡುತ್ತೆ. ಇದಕ್ಕೇನು ಮಾಡಬೇಕು, ಒಂದು ಸ್ವಲ್ಪ ಇಲ್ಲಿ ಟೆಕ್ಸ್ಟ್ ಒಂದು ಸ್ವಲ್ಪ ಸ್ಕ್ರಾಲ್ ಮಾಡಿ ಬೋಲ್ಡ್ ಮಾಡಿ. ಇದನ್ನು ಇಲ್ಲಿ ಬಿ ಸ್ಟೈಲ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಬಿ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಬೋಲ್ಡ್ ಆಗಿಬಿಡುತ್ತೆ. ಸೊ ಇಲ್ಲಿ ಈ ಪಾಯಿಂಟ್ ಮೇಲೆ ನೀವು ಈ ರೀತಿ ಎಳ್ಕೊಂಡ್ರೆ ದೊಡ್ಡದಾಗಿಬಿಡುತ್ತೆ. ಇದನ್ನು ಪೊಸಿಷನ್ನಲ್ಲಿ ಸರಿಯಾಗಿ ಇಟ್ಟು ಇದಕ್ಕೆ ಓಕೆ ಮಾಡಿ. ಇನ್ನು ಇಲ್ಲಿ ಪೊಸಿಷನ್ ಕರೆಕ್ಟ್ ಮಾಡಬೇಕು ಅಂದರೂ ಇಲ್ಲೊಂದು ಆಪ್ಷನ್ ಇರುತ್ತೆ ಸ್ನೇಹಿತರೆ, ರಿಲೇಟಿವ್ ಪೊಸಿಷನ್. ಇದ್ರ ಮೇಲೆ ಕ್ಲಿಕ್ ಮಾಡಿ, ಸೆಂಟರ್ ಪಾಯಿಂಟ್ ಮೇಲೆ ಕ್ಲಿಕ್ ಮಾಡಿದರೆ ಸೆಂಟ್ರಲ್ಲಿ ಬರುತ್ತೆ. ಇದ್ರ ಕ್ಲಿಕ್ ಮಾಡಿದರೆ ಈ ಕಡೆ ಇಲ್ಲಿ ಸೆಂಟರ್ ಆಗುತ್ತೆ. ಇದು ಕ್ಲಿಕ್ ಮಾಡಿದ್ರೆ ಈ ಪೊಸಿಷನಲ್ಲಿ ಸೆಂಟರ್ ಆಗುತ್ತೆ. ಸೊ ಇದನ್ನು ನೋಡಿಕೊಂಡು ನೀವು ಸರಿ ಮಾಡ್ಕೋಬೇಕು. ಓಕೆ ಮಾಡಿ. ಇನ್ನೊಂದು ಸ್ವಲ್ಪ ಇದರ ಹಿಂದ್ಗಡೆ ಶ್ಯಾಡೋ ಕೊಡಬೇಕು. ಇಲ್ಲಿ ನೋಡಿ, ಎ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಶ್ಯಾಡೋ ಇರುತ್ತೆ. ಶ್ಯಾಡೋ ಇಲ್ಲಿ ನೋಡಿ ಸ್ಟ್ರೋಕ್ ಇದೆ, ಇಲ್ಲಿ ಶಾಡೋ ಅಂತ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿ ಇದನ್ನು ಆನ್ ಮಾಡಿ. ಓಕೆ, ಇದರ ಹಿಂದ್ಗಡೆ ನೋಡಿ ಬ್ಲ್ಯಾಕ್ ಶೇಡೋ ಬಂತು, ವೈಟ್ ಶೇಡೋ ಬರುತ್ತೆ. ನೀವು ಬೇಕು ಅಂದರೆ ವೈಟ್ ಮಾಡ್ಕೋಬೋದು, ರೆಡ್ ಮಾಡ್ಕೋಬೋದು. ಯಾವ ಕಲರ್ ಬೇಕು ಆ ಕಲರನ್ನು ಇಲ್ಲಿ ನೀವು ಅಡ್ಜಸ್ಟ್ ಮಾಡಿಕೊಂಡು ಟೆಕ್ಸ್ಟ್ ಕಾಣಬೇಕು, ಅಪೋಸಿಟ್ ಕಲರ್ ಹಾಕ್ತಾ ಇರಿ ಯಾವಾಗಲೂ. ಈಗ ನೋಡಿ, ಇದು ವೈಟ್ ಕಲರಲ್ಲಿ ಇದೆ ಅಂದರೆ ಇದ್ರ ಹಿಂದ್ಗಡೆ ಒಂದು ಸ್ವಲ್ಪ ಬ್ಲ್ಯಾಕ್ ಶೇಡೋ ಇದ್ದರೆ ಚೆನ್ನಾಗಿರುತ್ತೆ. ಅಪೋಸಿಟ್ ಕಲರ್ ಇಲ್ಲಿ ನೋಡಿ, ಒಂದು ಸ್ವಲ್ಪ ಅಪೋಸ್ ಮಾಡಿಕೊಂಡು ಕಲರನ್ನು ಅಡ್ಜಸ್ಟ್ ಮಾಡಿ. ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ ಎಲ್ಲ ಕೊಟ್ಟಿರ್ತಾರೆ. ಇದು ಎನೇಬಲ್ ಮಾಡಿದರೆ ಒಂದು ಸ್ವಲ್ಪ ಡಾರ್ಕ್ ಆಗಿ ಬರುತ್ತೆ. ಓಕೆ ಮಾಡಿ. ಆಮೇಲೆ ಇದನ್ನು ಏನು ಮಾಡಬೇಕು, ಲೇಯರ್ ಮೇಲೆ ಕ್ಲಿಕ್ ಮಾಡಿ ಇದನ್ನು ಕೂಡ ಲಾಕ್ ಮಾಡಿ. ಓಕೆನಾ? ಮಾಡಿದ ಮೇಲೆ ಇದಕ್ಕೆ ಡೂಪ್ಲಿಕೇಟ್ ಮಾಡ್ಕೋಬೇಕು ಸ್ನೇಹಿತರೆ. ಒಂದು ಸ್ವಲ್ಪ ಡೂಪ್ಲಿಕೇಟ್ ಮಾಡಿ, ಇಲ್ಲಾಂದರೆ ಬೇರೆ ಟೆಕ್ಸ್ಟ್ ಬರೀತೀನಿ ಅಂದರೆ ಬರೀಬೋದು ನೀವು. ಸೊ ನಾನಿಲ್ಲಿ ಜಸ್ಟ್ ಕಾಪಿ ಮಾಡ್ತೀನಿ. ಈ ಕಾಪಿ ಮೇಲೆ ಕ್ಲಿಕ್ ಮಾಡಿದರೆ ಇನ್ನೊಂದು ಟೆಕ್ಸ್ಟ್ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಇದನ್ನು ತೊಗೊಂಡು ಬಂದು ಇಲ್ಲಿ ಮತ್ತೆ ಇಲ್ಲಿ ಹಾಕ್ತೀನಿ. ಆಮೇಲೆ ಈ ಲೇಯರ್ ಮೇಲೆ ಹೋಗಿ ಲಾಕ್ ಮಾಡೋದು ಬೇಡ, ಫಸ್ಟ್ ಎಡಿಟ್ ಮಾಡೋಣ. ಇಲ್ಲಿ ಎಡಿಟ್ ಆಪ್ಷನ್ ಇದೆ. ಓಕೆ, ಈ ಎಡಿಟ್ ಆಪ್ಷನ್ ಇದೆ. ಈ ಎಡಿಟ್ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಿ ಇಲ್ಲೇನು ಥಂಬ್ನೇಲ್ ಕ್ರಿಯೇಟ್, ಇಲ್ಲಿ ಡಿ ಅಂತೂ ನನಗೆ ಬರ್ತಾ ಇಲ್ಲ. ಇದ್ರ ಮೇಲೆ ನಾನು ಬ್ಯಾಕ್ ಕ್ಲಿಕ್ ಮಾಡ್ತೀನಿ, ಟ್ಯುಟೋರಿಯಲ್ ಅಂತ ಹಾಕ್ತೀನಿ, Tutorial thumbnail create tutorial okay ಮಾಡ್ತೀನಿ. ಸೊ ಇಲ್ಲಿ ಬಂತು ನೋಡಿ. ಈಗ ಇದಕ್ಕೆ ಕರೆಕ್ಟ್ ಸೆಂಟ್ರ್ ಕ್ಲಿಕ್ ಪೊಸಿಷನ್ ಮಾಡಿ, ಇಲ್ಲಿ ರಿಲೇಟಿವ್ ಪೊಸಿಷನ್ ಮೇಲೆ ಕ್ಲಿಕ್ ಮಾಡಿ ಜಸ್ಟ್ ಸೆಂಟ್ರ್ ಕ್ಲಿಕ್ ಬರೋ ರೀತಿ ಮಾಡಿಬಿಡೋದು. ಓಕೆ, ಇದಕ್ಕೊಂದು ಸ್ವಲ್ಪ ಕಲರ್ ಚೇಂಜ್ ಮಾಡ್ಕೊಳ್ಳೋಣ. ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಈ ಟೆಕ್ಸ್ಟ್ ಮೇಲೆ ಈಗ ಸೆಲೆಕ್ಟ್ ಆಗಿದೆ ನೋಡಿ, ವೈಟ್ ಕಾಣ್ತಿದೆಯಲ್ಲ, ಸೆಲೆಕ್ಟ್ ಆಗಿರುತ್ತೆ. ಇಲ್ಲಿ ಕಲರ್ ಬಕೆಟ್ ಇದೆ, ಇಲ್ಲಿ ಕಾಣ್ತಿದೆಯಲ್ಲ ಕಲರ್. ಈ ಟೆಕ್ಸ್ಟ್ನಲ್ಲಿ ಕಲರ್ ಕ್ಲಿಕ್ ಮಾಡಿದರೆ ಬಕೆಟ್ ಬರುತ್ತೆ. ಇಲ್ಲಿ ಒಂದು ಸ್ವಲ್ಪ ಸ್ಕ್ರಾಲ್ ಮಾಡಿದರೆ ಇದರಲ್ಲಿ ಇರುತ್ತೆ. ಇಲ್ಲಿ ನೀವು ಒಂದು ಸ್ವಲ್ಪ ನೋಡಿಕೊಂಡು ಕಲರ್ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದಕ್ಕೆ ಕಲರ್ ನಾನು ಒಂದು ಸ್ವಲ್ಪ ಚೇಂಜ್ ಮಾಡ್ತೀನಿ. ಯಾವುದು ಅಂದರೆ ಯೆಲ್ಲೋ ಕಲರ್ ಕೊಡ್ತೀನಿ. ಇಲ್ಲಿ ಇದರಲ್ಲಿ ಯೆಲ್ಲೋ ಇದೆಯಾ ಇಲ್ಲ ನೋಡೋಣ. ಇದೆ, ಇಲ್ಲಿ ನೋಡಿ, ಇದನ್ನು ಕ್ಲಿಕ್ ಮಾಡಿ. ಓಕೆ, ಈ ರೀತಿ ಕ್ಲಿಕ್ ಮಾಡಿ ಯೆಲ್ಲೋ ಕಲರನ್ನು ನಾನು ಹಾಕ್ತೀನಿ. ಸೊ ನೋಡಿ, ಇಷ್ಟೇ ನಾವು ಸಿಂಪಲಾಗಿ ಮಾಡಬೇಕಾಗಿರೋದು. ಥಂಬ್ನೇಲ್ ಕ್ರಿಯೇಟ್ ಟ್ಯುಟೋರಿಯಲ್ ಅಂತ ನಾನು ಮಾಡಿದ್ದೆ, ಹೌದಾ? ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸೊ ಸಿಂಪಲ್ ಇದೆ. ನೀವು ಒಂದು ಸ್ವಲ್ಪ ಈ ಆಪ್ಷನ್ಸ್ ಎಲ್ಲ ಯೂಸ್ ಮಾಡಿಕೊಂಡು ನೀವು ಒಂದು ಒಳ್ಳೆ ಥಂಬ್ನೇಲನ್ನು ಕ್ರಿಯೇಟ್ ಮಾಡ್ಬೋದು ಸ್ನೇಹಿತರೆ. ತುಂಬ ಈಸಿ ಇದೆ. ಇನ್ನು ಇದೆಲ್ಲ ಮಾಡಿದ ಮೇಲೆ ನಾವೇನು ಮಾಡಬೇಕು, ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿ, ಸೇವ್ ಇಮೇಜ್ ಆ್ಯಸ್ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ JPG ಅಂತ ಇದೆ. ಸೊ ಇಲ್ಲಿ PNG select ಮಾಡೋಣ. ಮತ್ತೆ ಏನು ಚೇಂಜಸ್ ಮಾಡೋದು ಬೇಡ, ಜಸ್ಟ್ ಇಲ್ಲಿ ಸೇವ್ ಟು ಗ್ಯಾಲರಿ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿದರೆ ಸೇವ್ ಆಗಿಬಿಡುತ್ತೆ. ಇನ್ನು ಈ ಫ್ರೀ ಇರೋದ್ರಿಂದ ಇದು ನಾವು ಸೇವ್ ಅದು ಇದು ಮಾಡುವಾಗ ಒಂದು ಸ್ವಲ್ಪ ಈ ರೀತಿ ಆ್ಯಡ್ಸ್ ಎಲ್ಲ ಬರುತ್ತೆ. ಸೊ ಒಂದು ಆ್ಯಡ್ಸನ್ನಲ್ಲಿ ನೋಡಿಕೊಂಡು ನೀವು ಇದನ್ನು ಕ್ಲೋಸ್ ಮಾಡಿದರೆ ನಿಮ್ಮ ಗ್ಯಾಲರಿಯಲ್ಲಿ ಅದು ಸೇವ್ ಆಗಿಬಿಡುತ್ತೆ. ಇಲ್ಲಿ ಸ್ಕಿಪ್ ಬಂತು ನೋಡಿ, ನಾನು ಸ್ಕಿಪ್ ಮಾಡ್ತೀನಿ. ಸ್ಕಿಪ್ ಮಾಡಿದರೆ ಹೋಗ್ಬಿಡುತ್ತೆ. ಇನ್ನು ಗ್ಯಾಲರಿಯಲ್ಲಿ ಇದು ನಮ್ಮದು ಸೇವ್ ಆಗಿರುತ್ತೆ. ಸೊ ನಾನಿಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಗ್ಯಾಲರಿಯಲ್ಲಿ ಹೋದರೆ ಥಂಬ್ನೇಲ್ ಪ್ಯಾಕ್ ಓಪನ್ ಮಾಡಲಿಕ್ಕೆ ಹೋದರೆ ಥಂಬ್ನೇಲ್ ಪ್ಯಾಕ್ ಓಪನ್ ಆಗಲಿಲ್ಲ, ಈಗ ಓಪನ್ ಆಗ್ತಿದೆ ನೋಡಿ ಏನಿದೆ. ಸೊ ಸೇವ್ ಆಗಿರೋದೆಲ್ಲಿ ನೋಡಿ ತೋರಿಸ್ತೀನಿ ನಿಮಗೆ, ಒಂದು ನಿಮಿಷ ಸ್ನೇಹಿತರೆ. ಎಲ್ಲಿ ಸೇವ್ ಆಗಿದೆ ಒಂದು ಸ್ವಲ್ಪ ನೋಡ್ತೀನಿ ರೀ. ಪಿಕ್ಚರ್ಸ್ನಲ್ಲಿ ಇಲ್ಲ, ಡೌನ್ಲೋಡ್ಸ್ನಲ್ಲಿ ಬಂತ ಇಲ್ಲ, ಆ್ಯಂಡ್ರಾಯ್ಡ್ ಮೀಡಿಯಾ ಇಲ್ಲ.
ಸೊ ನಿಮ್ಮ ಮೊಬೈಲಲ್ಲಿ ಸೇವ್ ಆಗಿರುತ್ತೆ ಸ್ನೇಹಿತರೆ, ಇಲ್ಲಿ ತೋರಿಸ್ತಾ ಇಲ್ಲ, ನೀವು ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೋಬೋದು ನೀವು. Alarm, documents, apps. So systems hang ಆಗ್ತಿದೆ. ಸೊ ಈ ರೀತಿ ನೀವು ಒಂದು ಈಸಿಯಾಗಿ ಥಂಬ್ನೇಲ್ ಕ್ರಿಯೇಟ್ ಮಾಡ್ಕೋಬೋದು ಸ್ನೇಹಿತರೆ. ಇನ್ನೂ ಒಂದು ಸ್ವಲ್ಪ ಬೇರೆ ಬೇರೆ ಥಂಬ್ನೇಲ್ಸ್ ಮಾಡೋದು ಹೇಗೆ ಅನ್ನೋದು ನಾನು ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತೀನಿ. ಇನ್ನು ಮುಂದೆ ಒಂದು ಸ್ವಲ್ಪ ನೋಡಿಕೊಂಡು ನೀವು ಥಂಬ್ನೇಲ್ ಮಾಡ್ಕೋಬೋದು. ಇದು ಬೇಸಿಕ್ ಆಗಿತ್ತು. ಸೊ ನೆಕ್ಸ್ಟ್ ಒಂದು ಸ್ವಲ್ಪ ಅಡ್ವಾನ್ಸ್ ಒಂದು ಸ್ವಲ್ಪ ಹೇಳ್ತಾ ಹೇಳ್ತಾ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ಥಂಬ್ನೇಲ್ ಕ್ರಿಯೇಟ್ ಮಾಡೋದು ಹೇಗೆ ನಾನು ಹೇಳ್ಕೊಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಈ ವಿಡಿಯೋದಲ್ಲಿ ಅಷ್ಟೇ, ಮತ್ತೆ ನೆಕ್ಸ್ಟ್ ಮೀಟ್ ಆಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.